ಬಸ್ ನಿಲ್ದಾಣ ಹಾಗೂ ಮುಖ್ಯ ರಸ್ತೆ ಕೊಳಚೆ ನೀರಿನಿಂದ ಜಲಾವೃತ ಕೊಳಚೆ ನೀರಿನಲ್ಲಿ ಶಾಲೆಗೆ ಹೋಗುತ್ತಿರುವ ವಿದ್ಯಾರ್ಥಿಗಳು ತಾಲೂಕು ಅಭಿವೃದ್ಧಿಗೆ ನೂರಾರು ಕೋಟಿ ತಂದಿದ್ದೇವೆ ಎಂಬ ಶಾಸಕರು ಇತ್ತ ಗಮನ ಹರಿಸಬೇಕು ತಾಲೂಕಿನ ಜಾಲೋಡು ಗ್ರಾಮದ ಪ್ರಮುಖ ರಸ್ತೆಯಲ್ಲಿ ಘಟನೆ ಭಯದ ಭೀತಿಯಲ್ಲಿ ವಾಹನಗಳು ಹಾಗೂ ಜನಸಂಚಾರ ಕಳೆದ ಮೂರು ವರ್ಷಗಳಿಂದ ಮಳೆ ಬಂದರೆ ಈ ಸಮಸ್ಯೆ ಅನುಭವಿಸುತ್ತಿರುವ ಗ್ರಾಮಸ್ಥರು ಶಾಸಕರ ಗಮನಕ್ಕೆ ಇದು ಇಲ್ಲವೇ ಅಥವಾ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಸಮಸ್ಯೆ ಪರಿಹರಿಸುವಂತೆ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಪ್ರಯೋಜನ ಇಲ್ಲ ಮಕ್ಕಳು ಕೊಳಚೆ ನೀರಿನಲ್ಲಿಯೇ ಓಡಾಡುವ ಪರಿಸ್ಥಿತಿ ನಿರ್ಮಾಣ ಕೊಳಚೆ ನೀರಿನ ಪಕ್ಕದಲ್ಲಿಯೇ ಅಂಗನವಾಡಿ ಕೇಂದ್ರವೂ ಸಹ ಇದೆ ಈ ಕೊಳಚೆ ನೀರಿನಲ್ಲಿಯೇ ಹಾದು ಹೋಗಿರುವ ಕುಡಿಯುವ ನೀರಿನ ಪೈಪ್ ಕುಡಿಯುವ ನೀರು ಕಲುಷಿತವಾಗುವ ಸಾಧ್ಯತೆ ಇದೆ ಮೂರು ವರ್ಷ ಕಳೆದರೂ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಲ್ಲಿ ತಾಲೂಕು ಆಡಳಿತ ವಿಫಲ ಜಿಲ್ಲಾಮಟ್ಟದ ಅಧಿಕಾರಿಗಳು ಇಂಥ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಲು ಗ್ರಾಮಸ್ಥರು ಒತ್ತಾಯ ವರದಿ ಅನಿಲ್ ಯಾದವ್ ಪ್ರಜಾಪರ್ ನ್ಯೂಸ್ ಪಾವಗಣ ನಿಮ್ಮ ಸಮಸ್ಯೆ ಈ ನೀರು ನಿಂತು ಒಂದೂವರೆ ತಿಂಗಳಿದ್ದ ಅವಕಾಶ ಆಗ್ತಾ ಅಧಿಕಾರಿಗಳು ಬಂದು ನೋಡ್ಕೊಂಡು ರಿಟರ್ನ್ ಹಿಂದಿಕ್ಕೆ ಇದನ್ನ ಇದೇ ಬಗೆಹರಿಸೋದಂತೂ ಯಾವ್ದು ಇಲ್ಲ ಓಕೆ ಏನು ಇದು ಮೈನ್ ಸಮಸ್ಯೆ ಏನೋ ಇದು ಮೈನ್ ಸಮಸ್ಯೆ ಅಂದ್ರೆ ಎರಡು ಕಡೆ ಚರಂಡಿ ಮಾಡ್ತಿವಂತ ಹೇಳಿದ್ರು ಅದು ಹೇಳಿ ಅವತ್ತು ಹೇಳಿದವರು ಈ ಕಡೆಗೆ ಯಾರು ಒಬ್ಬರು ಒಬ್ಬರು ಕೂಡ ಬರ್ತಾ ಇಲ್ಲ ಬಂದಿಲ್ಲ ಈಗ ಇದು ಪಿ ಡಿ ಆಗ್ಲಿ ಮತ್ತೆ ಪಿ ಡಬ್ಲ್ಯೂ ಯಾರು ಬಂದಿಲ್ವಾ ಯಾರ ಬಸಲಿಂಗಪ್ಪ ಬಂದ್ರು ರೋಡ್ ಅಳದ್ರು ಅವರು ಹಂಗೆ ಮಾಡಿ ಮಾಡ್ಕೊಂಡು ಹೋಗ್ರಿ ಇತ್ತೀಚೆಗೆ ಅಂತ ಹೇಳ್ಕೊಂಡು ಹಂಗೆ ಹೋಗ್ತಾ ಯಾಕೆ ಇದು ಡಿಲೇ ಆಗ್ಲಿಕ್ಕೆ ಏನ್ ಸಮಸ್ಯೆ ಡಿಲೇ ಆಗ್ಲಿ ತಂದ್ರೆ ಎರಡು ಕಡೆ ಮಾಡ್ತೀವಿ ಅಂತ ಹೇಳ್ತಾರೆ ಅವರು ತಿರ್ಗ ಬಂದು ಮಾಡ್ತಾ ಇಲ್ಲ ಅಧಿಕಾರಿಗಳು ಇಲ್ಲಿ ನಿಲ್ಲತಾ ಇಲ್ಲ ಮಾಡಿದ್ರೆ ಅದು ಕೆಲಸ ಆಗುತ್ತೆ

ಎಲ್ಲಿ ಏನ್ ಸಮಸ್ಯೆ ಏನ್ ಇಲ್ಲಿ ಇಲ್ಲೇ ಓಡಾಡ್ತಾರೆ ಚಿಕ್ಕ ಮಕ್ಕಳು ಹಂಗೇ ಓಡಾಡ್ರಿ ಇಲ್ಲಿ ಸ್ಕೂಲ್ ಇದೆ ಇಲ್ಲೇ ಅವ್ರು ಚಿಕ್ಕ ಓಡಾಡ್ತಾರೆ ಬರ್ತಾ ಇರ್ತಾವೆ ಓಡಾಡ್ತಾರೆ ನಮ್ಮ ಓಡಾಡ್ತಾರೆ ನಾವ್ ಹೋಗ್ಬೇಕು ಇದು ಮೇನ್ ರೋಡ್ ಅಲ್ಲಿ ಜನ ಎಲ್ಲ ಬೈಕಲ್ ಎಲ್ಲ ಹಂಗೇ ಓಡಾಡ್ತಾರಲ್ಲ ಏನ್ ಯಾರು ಗಮನಕ್ ಬಂದ್ ಏನ್ ಗಮನಕ್ಕ ತಗೋತಾ ಇಲ್ಲ ಅಷ್ಟೇ ಎಲ್ಲಾರ ಗಮನಕ್ಕೂ ಉದ್ಭವ ಆದ್ರೆ ಕೆಲಸ ಮಾಡ್ತಾರೆ ಮಟ್ಟದ ಅಧಿಕಾರಿ ಭೇಟಿ ಕೊಟ್ಟರೆ ಎಲ್ಲ ನೋಡ್ಕೊಂಡು ಹೋಗಿರ ಆದ್ರೂ ತಿರ್ಗಿ ಅವ್ರ ಏನಪ್ಪಾ ನಿಮ್ ಸಮಸ್ಯೆ ಅಂತ ತಿರುಗಿ